ಮಹಾರಾಷ್ಟ್ರ ರಾಜ್ಯದ ನಾಗ್ಪುರ ಸುದ್ದಿ ನಾಗ್ಪುರ ರಸ್ತೆಯಲ್ಲಿ ಪಂಡರಪುರಕ್ಕೆ ಹೋಗುವ ಭಕ್ತರಿಗೆ ಅವಾಚ್ಯ ಹಾಗೂ ಗಡಿ ಶಬ್ದಗಳಿಂದ ಮಾತನಾಡಿದ ಕೆಲವು ಮುಸ್ಲಿಮರು ನಿನ್ನೆ ಮಧ್ಯಾಹ್ನ ನಡೆದ ಘಟನೆ ಮಹಾರಾಷ್ಟ್ರದ ನಾಗ್ಪುರ್ ರಸ್ತೆಯಲ್ಲಿ ಪಂಡರಪುರ ವಾರಿಗೆ ಹೋಗುವ ವೇಳೆಯಲ್ಲಿ ರಸ್ತೆ ಬದಿಯಲ್ಲಿ ಕುಳಿತು ಭಜನವು ಊಟ ಮಾಡುತ್ತಿರುವಾಗ ಹಿಂದೂ ಜನರನ್ನು ಕೆಲವು ಮುಸ್ಲಿಂ ಜನರು ಬಂದು ಇಲ್ಲಿ ಯಾಕೆ ಕುಳಿತಿದ್ದೀರಾ ಭಜನೆ ವಿಟ್ಟಲಿನ ಮಾತುಗಳನ್ನು ನುಡೆಯಂಗಿಲ್ಲ ಇಲ್ಲಿ ಊಟ ಮಾಡುವಂಗಿಲ್ಲ ಎದ್ದು ಹೋಗಿ ಎಂದದ ಘಟನೆ ಇಡೀ ಹಿಂದೂ ಧರ್ಮಕ್ಕೆ ಬೆಚ್ಚಿ ಬೀಳಿಸಿದೆ ಈ ಮುಸ್ಲಿಮರು ಭಾರತೀಯ ಮುಸ್ಲಿಮರು ಅಲ್ಲ ಎನಿಸುತ್ತಿದೆ ನಮ್ಮ ಭಾರತದಲ್ಲಿ ಎಲ್ಲ ಜಾತಿಗಳು ಕೂಡಿ ಬದುಕುವ ಜೀವಿಗಳು ಅದರಲ್ಲಿ ಇಂಥದ್ದೊಂದು ಘಟನೆ ಜನರನ್ನು ಯೋಚನೆಗೆ ಸಿಲುಕಿದೆ ಈ ಘಟನೆ ಎಲ್ಲ ಕಡೆ ವೈರಲ್ ಆಗುತ್ತಿದ್ದು ಇನ್ನೂ ಆ ಜಿಲ್ಲೆಯ ಅಧಿಕಾರಿಗಳತ್ತ ಗಮನಹರಿಸಿ ಇಂಥ ಪುಂಡಾಟ ಮಾಡುತ್ತಿರುವ ಮುಸ್ಲಿಂ ಧರ್ಮದವರಿಗೆ ಬುದ್ಧಿ ಕಲಿಸಬೇಕಾಗಿದೆ ನಮ್ಮ ದೇಶದ ಕಾನೂನು ಒಂದು ಸಂವಿಧಾನದ ಒಂದು ಎಲ್ಲ ಜಾತಿ ಅವು ಯಾವುದೇ ರೀತಿಯ ಭೇದ ಭಾವವಿಲ್ಲದೆ ಬದುಕುವ ಜನರು ನಾವು ಇಂಥದಲ್ಲಿ ಇಂಥ ಅಸಹಿ ಗಡಿ ಜಾತಿವಾದಿಗಳನ್ನು ನಿರ್ಮಿಸಬೇಕಾಗಿತ್ತು

हां बोल ना बोल ना, दो ना, दो ना. दो ना।, दो ना।

પ�ા�ડ�ie ખા�ારણ ચૂડી ખ૱ાા ખરણ ખྱારણ થારણ ખદાતા ખરાણ ખરિં ખા�ાણ ખા�ણ ખા�ણ ખરર ખા�સા ini <reading repetition> guys <aime> अहिले मात्रै यो सबै कुरा होइन लांगेला हाम्रो राजा